ಝಲ್ಲಡಿಯ ನೆಳಲಂತೆ ಭವ ಸುಖ ತಲ್ಲಣವಗೊಳಿಸುವುದು ನಿಶ್ಚಯವಲ್ಲ ಸಾಲವ ಮಾಡಿ ಸಕ್ಕರೆ ಮೆತ್ತ ತೆರನಂತೆ. ಕ್ಷುಲ್ಲಕರ ಕೂಡಾಡದಲೆ ಶ್ರೀವಲ್ಲಭನ ಸದ್ಗುಣಗಣಗಳ ಬಲ್ಲವರ ಕೂಡಾಡಿ ಸಂಪಾದಿಸು ಪರಂಪದವಾ.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣವಧಿಷ್ಣು ಸುದೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ 27. ಝಲ್ಲಡಿಯ ನೆಳಲಂತೆ ತೋರ್ಪದು ಎಲ್ಲ ಕಾಲದಿ ಭವದ ಸೌಖ್ಯವು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಸಂಸಾರ ಸುಖದ ಚಿತ್ರವನ್ನು ವಿವರಿಸುತ್ತಾರೆ. ಧಾನ್ಯಗಳನ್ನು ಕುಟ್ಟಿ ಗಟ್ಟಿ ವಸ್ತುವನ್ನು ಜಳ್ಳಿನಿಂದ ಪ್ರತ್ಯೇಕಿಸಲು ಉಪಯೋಗಿಸುವ ಉಪಕರಣ ವಿಶೇಷಕ್ಕೆ ಝರಡಿ ಎಂದು ಹೆಸರು. ಇದನ್ನು ಝಲ್ಲಡಿ ಎಂದು ಹೇಳಿದ್ದಾರೆ. ಝರಡಿಗೆ ರಂಧ್ರಗಳಿರುವವು. ಬಿಸಿಲಿನಲ್ಲಿ ಒಂದು ಝರಡಿಯನ್ನು ಹಿಡಿದರೆ ಅದರ ತಳದಲ್ಲಿ ಬೆಳಕು ನೆರಳುಗಳಿಂದ ಮಿಶ್ರವಾಗಿರುವ ಛಾಯೆ ಉಂಟಾಗುವುದು. ಸಂಸಾರಜನ್ಯವಾದ ಸೌಖ್ಯವನ್ನು ಅಂತಹ ಝಲ್ಲಡಿಯ ನೆರಳಿಗೆ ಹೋಲಿಸಿದ್ದಾರೆ. ಕ್ಷಣಿಕವಾದ ಸುಖ ಬೆಳಕಿನ ಪ್ರಕಾಶವಿದ್ದಂತೆ ಅದರ ಹಿಂದೆ ಯಾವಾಗಲೂ ಕಾದು ಕುಳಿತಿರುವ ದುಃಖ ಸಮೂಹಗಳು ನೆರಳಿದ್ದಂತೆ. ಹೀಗೆ ಸುಖ ದುಃಖಗಳಿಂದ ಮಿಶ್ರವಾಗಿದೆ ಸಂಸಾರ ಜೀವನ. ಝಲ್ಲಡಿಯ ನೆರಳಿನಂತೆ ತೋರ್ಪ ಈ ಸಂಸಾರ ಜನ್ಮ ಸೌಖ್ಯವು ಸೃಷ್ಟಿಗೆ ತರಲ್ಪಟ್ಟ ಜೀವರಿಗೆ ಸರ್ವಕಾಲಗಳಲ್ಲಿ ಸರ್ವಾವಸ್ಥೆಗಳಲ್ಲಿ ಎಡೆಬಿಡದೆ ಅನುಸರಿಸಿರುವುದು. ಛಾಯಾವಸ್ತುವನ್ನು ಅನುಸರಿಸುವಂತೆ ಗುಣಜನ್ಯವಾದ ಕರ್ಮಫಲವು ಜೀವರನ್ನು ಎಲ್ಲಿ ಪೊಕ್ಕರೂ, ಯಾರನ್ನು ಆಶ್ರಯಿಸಿದರೂ, ಅದರ ನಿವಾರಣೆಗೆ ಎಷ್ಟು ಪ್ರಯತ್ನಿಸಿದರೂ ಬೆಂಬಿಡದೆ ಬೆನ್ನು ಹತ್ತಿರುವುದು. ಸಂಸಾರಜನ್ಯವಾದ ಸುಖ ದುಃಖಗಳು ಅದರ ವಿಷಚಕ್ರವ್ಯೂಹಕ್ಕೆ ಸಿಕ್ಕಿರುವ ಜೀವರನ್ನು ಒಲ್ಲೆನೆಂದರೂ ಬಿಡವಲ್ಲವು. ಜೀವರಿಗೆ ಅಪೇಕ್ಷಿತವಲ್ಲದಿದ್ದರೂ ಅವುಗಳ ಸಂಸರ್ಗ ಅನಿವಾರ್ಯವು. ಶ್ರೀಹರಿಯೇ ಕರ್ಮಬಂಧಕನು. ಈ ಕಾರಣದಿಂದ ಅವನೇ ಜೀವರಿಗೆ ಕರ್ಮ ವಿಮೋಚಕನೂ ಹೌದು. ಅವನ ಪರಮಪ್ರಸಾದ ರೂಪವಾದ ಕಾರುಣ್ಯ ವಿಶೇಷವಲ್ಲದೆ ಕರ್ಮ ಕೋಟಲೆಗಳಿಂದ ಜೀವನು ವಿಮುಕ್ತನಾಗಲಾರ. ಶ್ರೀಹರಿಯ ಪರಮಪ್ರಸಾದ ರೂಪವಾದ ಅನುಗ್ರಹವು ಅವನಿಗೆ ಸರ್ವಕರ್ಮ ಸಮರ್ಪಣೆ ಮಾಡುವ ದ್ವಾರದಿಂದಲೂ ಅವನಿಗೆ ಅರ್ಪಿತವಾದ ತುಳಸಿ, ಗಂಧ, ಪುಷ್ಪ ಮುಂತಾದ ನಿರ್ಮಾಲ್ಯಗಳನ್ನು ಧರಿಸುವುದರಿಂದಲೂ ಸಮಸ್ತ ಭೋಜನ ಯೋಗ್ಯವಾದ ಸುಭೋಜ್ಯ ವಸ್ತುಗಳಲ್ಲಿ ಅಂತರ್ಯಾಮಿಯಾಗಿರುವ ಭಗವದ್ರೂಪಗಳಿಗೂ ಸ್ವಬಿಂಬನಿಗೂ ಐಕ್ಯ ಚಿಂತನಾದ್ವಾರ ಅರ್ಪಿಸುವ ದೇವರ ನೈವೇದ್ಯವನ್ನು ಭುಂಜಿಸುವುದರಿಂದಲೂ ಸಕಲ ಸಚ್ಛಾಸ್ತ್ರಗಳನ್ನು ಗುರುಪದೇಶದ್ವಾರ ತಿಳಿದು ಅಧ್ಯಯನ ಪ್ರವಚನಾದಿಗಳಿಂದ ಮನನ ಮಾಡಿಕೊಂಡು ಆ ಜ್ಞಾನರೂಪವಾದ ಸತ್ರಗಳನ್ನು ಸದಾ ಜೀವನದಲ್ಲಿ ಅನುಷ್ಠಾನ ಮಾಡುತ್ತಿರುವ ಬ್ರಹ್ಮಜ್ಞಾನಿಗಳ ಬಲ್ಲವರ ಕೂಡಾಡು ಸಂಘ ಸುಖದಿಂದಲೂ ಒದಗುವುದು. ಆಗ ಶ್ರೀಹರಿಯು ಪರಮಪ್ರಸಾದ ರೂಪವಾದ ಕರ್ಮ ವಿಮೋಚನೆಯಾಗಿ ಲಿಂಗಭಂಗದ್ವಾರ ಭವಾಖ್ಯ ದುಃಖಗಳು ದೂರವಾಗುವವು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.